ವೇದಿಕೆಗಳ ಮೇಲೆ ಮಾತ್ರ ಮಾತಾಡ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಎಲ್ಲಿ ಬೇಟಿ ಬಚಾವೋ ಎಲ್ಲಿ ಬೇಟಿ ಪಡಾವೋ ಅಂತ ನನಗೆ ಗೊತ್ತೇ ಇರಲಿಲ್ಲ. ಮಣಿಪುರದಲ್ಲಿ ಹೆಣ್ಣು ಮಗಳ ಮರ್ಮಾಂಗಕ್ಕೆ ಕೈ ಹಾಕಿ ಎಳ್ಕೊ ಬರ್ತಾರೆ ಬೀದಿಯಲ್ಲಿ, ಬಾಯಿ ಬಿಚ್ಚಲಿಲ್ಲ. ಇವತ್ತು ನನ್ನ ಕಣ್ಣು ಚುರುಕನ್ನುತ್ತೆ. ಆಸಿಫ ಎಂಬ ಹೆಣ್ಣು ಪುಟ್ಟ 4 ತಿಂಗಳ ಕಾಲ ಅತ್ಯಾಚಾರ, ಬಾಯಿ ಬಿಚ್ಚಲಿಲ್ಲ. ದಾನಮ್ಮನನ್ನ ಅತ್ಯಾಚಾರ ಹೀನಾಯವಾಗಿ ಕೊಂದು ಹಾಕ್ತಾರೆ, ಬಾಯಿ ಬಿಚ್ಚಲಿಲ್ಲ. ಆದ್ರೂ ಕೂಡ ಎಲೆಕ್ಷನ್ ಬಂದ ತಕ್ಷಣ ನಾವು ಬರ್ತೀವಿ, ಎಲೆಕ್ಷನ್ ಬಂದ ತಕ್ಷಣ ಬರ್ತೀವಿ. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ ದಲಿತರು ಮತ್ತು ಮುಸಲ್ಮಾನರು ಅತಂತ್ರವಾಗಿದ್ದೀರಿ, ನಾವು ನೀವು ಅತಂತ್ರರಾಗಿದ್ದೀವಿ. ನಮ್ಮನ್ನ ಬರೀ ಓಟ್ ಬಳಸ್ಕೊಂತಿದ್ದಾರೆ. ನಮ್ಮಲ್ಲಿ ಅಷ್ಟು ಹೋದವರು ರಾಜಕೀಯವಾಗಿ ಹೋದವರು ಗುಲಾಮರಾಗಿದ್ದಾರೆ. ಇವತ್ತು ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಶಕ್ತಿಯನ್ನ ಪಡಿಬೇಕಾದ್ರೆ, ಅಧಿಕಾರಗಳನ್ನ ಪಡಿಬೇಕಾದ್ರೆ ನಾವು ಹೋಗ್ಬೇಕು ಆ ಪ್ಲೇಸ್ಗೆ. ಇವತ್ತು ಸೆಷನ್ ಅಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಒಂದು ಹೆಣ್ಮಕ್ಳಿಗೆ ಒಂದು ಅತ್ಯಾಚಾರ ಆದಾಗ, ಏನೋ ಒಂದು ಅನ್ಯಾಯ ಆದಾಗ ಯಾವ ಹೆಣ್ಮಕ್ಳು ಸೆಷನ್ ಅಲ್ಲಿ ಬಾಯಿ ಬಿಡಲ್ಲ. ಯಾಕಂದ್ರೆ ಆ ನೋವಿನ ಅರಿವು ಅವ್ರಿಗೆ ಇಲ್ವಲ್ಲ, ಅವ್ರು ಸೇಫ್ಟಿ ಝೋನ್ ಅಲ್ಲಿ ಇದ್ದಾರೆ. ನೀವು ದಿನನಿತ್ಯ ಬನ್ನಿ, ನಾನು ಹೇಳ್ತೀನಿ ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ, ನಾನೊಬ್ಬ ಲೆಕ್ಚರರ್, ಸೊ ನನ್ನ ಸ್ಟೂಡೆಂಟ್ಸ್ ನನ್ಗೆ ಹೇಳ್ತಾರೆ, ಮೇಡಮ್ ಬಸ್ಸಲ್ಲಿ ಯಾರೋ ಒಬ್ರು ಹಿಂಗ್ ಟಚ್ ಮಾಡಿದ್ರು, ಮೇಡಮ್ ಬಸ್ಸಲ್ಲಿ ಯಾರೋ ಒಬ್ರು ನಮ್ಗೆ ಹೀಗ್ ಮಾಡಿದ್ರು. ಆ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ಅವರು ಶಿಕ್ಷಣದಿಂದ ಹಿಂದೆ ಉಳಿತಾರೆ. ಮನೆಗಳಲ್ಲೆಲ್ಲ ಕಳ್ಸಲ್ಲ, ಇನ್ನ ಅವ್ರಿಗೆ ಎದುರಾಕೊಳ್ಳೋ ಶಕ್ತಿ ಇರಲ್ಲ, ಆ ಹಿಂಸೆಯನ್ನ ತಡ್ಕೊಂಡು ಹಂಗೆ ಇರ್ತಾರೆ. ಸೊ ಹಾಗಿದ್ದಾಗ ಏನ್ ಮಾಡೋದು ನಾವು? ಸೊ ನಮ್ಮಂತವ್ರು, ನೀವು ನಾವು ನಮ್ಮಂತವ್ರು ಅನುಭವಿಸಿರ್ತಕ್ಕಂಥ ನೋವುಗಳಂತಿರೋರು ಸೆಷನ್ ಒಳಗಡೆ ಹೋದ್ರೆ ನಮಗ್ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ನಾವು ಜಾರಿ ಮಾಡ್ಕೊಂತೀವಿ, ನಮಗ್ ಬೇಕಾಗಿರ್ತಕ್ಕಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾವು ತರ್ತೀವಿ. ಅಲ್ಲಿವರೆಗೂ ಕೂಡ ನಮ್ಮ ಕೈಯಲ್ಲಿ ಹೀಗೆ 10 ನಿಮಿಷಕ್ಕೆ ಒಂದು ಅಂತ ಆಗ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಪೂರ್ತಿ ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗಿದೆ. ಯಾಕಂದ್ರೆ ಇವತ್ತು ನೀವು ನಾವು ಯಾರು ಕೂಡ ಅಣ್ಣ ತಮ್ಮಂದ್ರ ಜೊತೆ ಕೂತ್ಕೊಂಡು ನೋಡುವಂತ ಸೀರಿಯಲ್ ನಮ್ಮಲ್ಲಿಲ್ಲ, ಮೂವೀಸ್ ನಮ್ಮಲ್ಲಿಲ್ಲ, ಒಂದು ನ್ಯೂಸ್ ನಮ್ಮಲ್ಲಿಲ್ಲ. ಸೊ ಎಲ್ಲವೂ ಕೂಡ ಮಕ್ಕಳನ್ನ ಹಾಳು ಮಾಡುವಂತ ನ್ಯೂಸ್ ಇದೆ. ದಯವಿಟ್ಟು ನಿಮ್ಮ ಎಲ್ಲಾ ಮಕ್ಕಳನ್ನ ಮೊಬೈಲ್ ಗಳಿಂದ, ನ್ಯೂಸ್ ಚಾನೆಲ್ಗಳಿಂದ, ಸೀರಿಯಲ್ ಮೂವಿಗಳಿಂದ ಆದಷ್ಟು ದೂರ ಇಡಿ.
ಮಹಿಳೆಯನ್ನ ವಿಶ್ವದಲ್ಲೇ ಮೊದಲ ಬಾರಿಗೆ ಮಹಿಳೆಯನ್ನ ಶ್ರೇಷ್ಠ ಜೀವಿ ಅಂತ ಸಾರಿದಂತಹ ಭಗವಾನ್ ಬುದ್ಧರನ್ನ ನೆನೆಯುತ್ತಾ, ಅದೇ ರೀತಿ 12ನೇ ಶತಮಾನದಿಂದಲೇ ಮಹಿಳೆಗೆ ಸಮಾನವಾದಂತಹ ಅವಕಾಶವನ್ನ ತಮ್ಮ ಅನುಭವ ಮಂಟಪದ ಮೂಲಕವೇ ಕೊಟ್ಟಂತಹ ಬಸವಣ್ಣನವರನ್ನ ನೆನೆಯುತ್ತಾ, ಮಹಿಳೆಯರು ಸಹ ಶಿಕ್ಷಣವನ್ನ ಸಮಪಾಲಾಗಿ ಹೊಂದಲೇಬೇಕು ಅಂತ ಶಿಕ್ಷಣ ಕ್ರಾಂತಿಯನ್ನ ಈ ದೇಶದಲ್ಲಿ ಮೊದಲ ಬಾರಿಗೆ ಸ್ಥಾಪಿಸಿದಂತಹ ಜ್ಯೋತಿ ಬಾಪುಲೆ ಮತ್ತು ಸಾವಿತ್ರಿ ಬಾಪುಲೆ ಹಾಗೂ ಫಾತಿಮಾ ಬೇಗ್ರನ್ನ ನೆನೆಯುತ್ತಾ, ಅದೇ ರೀತಿ ಮಹಿಳೆಯರ ಮಾನವನ್ನ ಪ್ರಾಣವನ್ನ ರಕ್ಷಿಸಿದ ಮಹಾವೀರ ಟಿಪ್ಪು ಸುಲ್ತಾನ್ ರವರನ್ನ ನೆನೆಯುತ್ತಾ, ಸ್ತನ ತೆರಿಗೆಯನ್ನ ನಿರ್ಮೂಲನೆ ಮಾಡಿ ಮಹಿಳೆಯರ ಮಾನ ಪ್ರಾಣವನ್ನ ರಕ್ಷಿಸಿದ ಮಹಾವೀರ ಟಿಪ್ಪು ಸುಲ್ತಾನ್ ಅವರನ್ನ ನೆನೆಯುತ್ತೇನೆ. ಅದೇ ರೀತಿ ವೈಚಾರಿಕವಾಗಿ ನಮ್ಮೆಲ್ಲರನ್ನು ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಬಡಿದೆಬ್ಬಿಸಿದ ತಂದೆ ಪೆರಿಯಾರ್ ಹಾಗೂ ಸಮ ಸಮಾಜವನ್ನ ನಿರ್ಮಿಸಲು ಹೋರಾಡಿದ ಎಲ್ಲಾ ಮಹನೀಯರನ್ನು ನೆನೆಯುತ್ತಾ, ಈ ಎಲ್ಲಾ ಮಹನೀಯರ ಆಶಯಗಳನ್ನು ನಮ್ಗೆ ಸಾಂವಿಧಾನಿಕವಾಗಿ ಸಂವಿಧಾನದ ಮೂಲಕ ಹಕ್ಕುಗಳಾಗಿ, ಸಮಾನತೆಯಾಗಿ, ಸ್ವಾತಂತ್ರ್ಯವಾಗಿ ಕೊಟ್ಟ ನನ್ನ ಪರಮ ಪೂಜ್ಯ ತಂದೆಯಾದ ಬಾಬಾ ಸಾಹೇಬರನ್ನ ನೆನೆಯುತ್ತಾ ನನ್ನ ಭಾಷಣವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಟಿಪ್ಪು ಸುಲ್ತಾನ್. ಭಾರತ ದೇಶದಲ್ಲಿ ನೀವು ಮಹಿಳೆಯರ ಇತಿಹಾಸವನ್ನು ನೋಡಿದಾಗ ಎಲ್ಲೂ ಸಹ ಮಹಿಳೆಯನ್ನ ಕನಿಷ್ಠ ಜೀವಿ ಅಂತ ನೋಡಿಲ್ಲ, ಮನುಷ್ಯರಂತ ನೋಡದೆ ಇರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಶತಮಾನಗಳಿಂದ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅವರ ಆ ಹೋರಾಟದ ಪ್ರತಿಫಲವೇ ಇವತ್ತು ನಾವು ನೀವು ಇಲ್ಲಿ ನಿಂತಿದ್ದೀವಿ. ಅಕಸ್ಮಾತ್ ಅವರೇನಾದ್ರೂ ಹೋರಾಟ ಮಾಡಿಲ್ಲ ಅಂದಿದ್ರೆ ಇವತ್ತಿಗೂ ಕೂಡ ಮನುಸ್ಮೃತಿ ಜಾರಿಯಲ್ಲಿರ್ತಾ ಇತ್ತು. ಸತಿ ಸಹಗಮನ ಪದ್ಧತಿ, ಗೆಜ್ಜೆ ಪೂಜೆ, ಕೇಶಮಂಡನೆ, ವಿಧವಾ ಕೇಶಮಂಡನೆ ಇವೆಲ್ಲವೂ ಕೂಡ ಜಾರಿಯಲ್ಲಿ ಇರ್ತಾ ಇದ್ವು. ಸೊ ಅದನ್ನೆಲ್ಲವೂ ಕೂಡ ಹೊರಗಡೆ ದಾಟಿ ಈಗ ಬಂದಿದ್ದೀವಿ. ಆದ್ರೂ ಸಹ ಇನ್ನೂ ಶೋಷಣೆಗೆ ಒಳಗಾಗ್ತಾ ಇರ್ತಕ್ಕಂಥ ಜೀವಿ ಯಾವುದು ಅಂದ್ರೆ ಅದು ಮಹಿಳೆ ಮಾತ್ರ. ಯಾಕಂದ್ರೆ ಮಹಿಳೆಯನ್ನ ನಾನ್ ನೋಡಿದ ಹಾಗೆ ಎಲ್ಲಾ ಧರ್ಮಗಳಲ್ಲೂ ಎಲ್ಲಾ ಜಾತಿಗಳಲ್ಲೂ ಕೂಡ ಅವಳು ಎರಡನೇ ಪ್ರಜೆ ಮತ್ತೆ ಅಸ್ಪೃಶ್ಯಳು, ಅಸ್ಪೃಶ್ಯಳಾಗೆ ನೋಡಿದ್ದಾರೆ ಇದುವರೆಗೂ ಕೂಡ. ಅವಳಿಗೆ ಕನಿಷ್ಠ ಮನುಷ್ಯಳಂತ ನೋಡಿಲ್ಲ. ಯಾಕೆ ಅಂದ್ರೆ ಮನುಸ್ಮೃತಿಯಲ್ಲಿ ಈಗಾಗಲೇ ಬರೆದಾಗಿದೆ ಏನು, ಮಹಿಳೆ ಅಂದ್ರೆ ಅವಳು ಒಂದು ಭೋಗದ ವಸ್ತು, ಅವಳು ಮನೆ ಕೆಲಸವನ್ನು ಒಂದು ಮಾಡುವ ಯಂತ್ರ ಅಂತಾನೆ ನೋಡ್ಕೊ ಬಂದಿರತಕ್ಕಂಥ ವ್ಯವಸ್ಥೆಯಲ್ಲಿ ಇಲ್ಲ ನಾನು ಮನುಷ್ಯಳೇ, ಇಲ್ಲ ನನಗೂ ಭಾವನೆಗಳಿದಾವೆ, ನನಗೂ ಜೀವವಿದೆ, ನನಗೂ ಸ್ವಾತಂತ್ರ್ಯ ಬೇಕಿದೆ, ನನಗೂ ಹಕ್ಕುಗಳು ಬೇಕಿದ್ದಾವೆ ಅಂತ ಹೋರಾಡ್ಕೊಂಡು ಬಂದಿರತಕ್ಕಂತಹ ವ್ಯವಸ್ಥೆಯಿಂದ ಬಂದಿರತಕ್ಕಂತಹ ಪೀಳಿಗೆ ನಾವೆಲ್ಲರೂ ಕೂಡ. ಆದ್ರೆ ನಾವು ಇವತ್ತಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಭಾರತ ದೇಶದಲ್ಲಿ ನೀವು ಯಾರೇ ಆಗಿರ್ಲಿ ಏನಾಗಿರ್ಲಿ ನಮ್ಮನ್ನ ಮಂಕು ಪೂಜೆ ಹೆರ್ಚಿ ನಮ್ಮನ್ನ ಶಿಲೆಗಳಾಗಿ ಮಾಡ್ಬಿಟ್ಟಿದ್ದಾರೆ, ಪ್ರಕೃತಿಗೆ ಹೋಲಿಸ್ಬಿಟ್ಟಿದ್ದಾರೆ, ಪವಿತ್ರವಾದ ನದಿಗಳಿಗೆ ಹೋಲಿಸ್ಬಿಟ್ಟಿದ್ದಾರೆ. ಆದ್ರೆ ನಾನ್ ಹೇಳ್ತಾ ಇದ್ದೀನಿ, ನಮ್ಮನ್ನ ಈ ಪ್ರಕೃತಿಗೆ ಹೋಲಿಸ್ಬೇಡಿ. ಆ ಪ್ರಕೃತಿಯನ್ನ ಸರ್ವನಾಶ ಮಾಡಿದ್ದೀರಾ ನೀವು. ನಮ್ಮನ್ನ ಪವಿತ್ರವಾದ ನದಿಗಳಿಗೆ ಹೋಲಿಸ್ಬೇಡಿ, ಕಲ್ಮಶಗಳನ್ನ ತುಂಬಿದ್ದೀರಾ ನೀವು. ನಮ್ಮನ್ನ ದೇವ್ರಿಗೂ ಹೋಲಿಸ್ಬೇಡಿ ನೀವು, ದೇವ್ರನ್ನ ಕೂಡ ನೀವು ಸಿಕ್ಕಾಪಟ್ಟೆ ಬೈತೀರಾ. ನಮ್ಮನ್ನ ಮನುಷ್ಯರಾಗಿ ನೋಡಿ, ಮಹಿಳೆಯರನ್ನ ನೀವು ಮೊದಲು ಮನುಷ್ಯರಾಗಿ ನೋಡಿ. ನಾವು ಕೂಡ ಮನುಷ್ಯರೇ, ನಮಗೂ ಹಕ್ಕಿದೆ, ನಮಗೂ ಜೀವನ ಇದೆ, ನಾವು ಹೀಗೆ ಬದುಕಬೇಕಾಗಿದೆ. ನಿಮ್ಮ ಜೊತೆ ಸಮಾಜದಲ್ಲಿ ಈ ಸಮಾಜವನ್ನ, ಈ ಭಾರತ ದೇಶವನ್ನ ಕಟ್ಲಿಕ್ಕೆ ನಾವು ಕೂಡ ಸಮರ್ಥರಾಗಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಗಾದೆ ಮಾತುಗಳು ಅಥವಾ ಬೈಗುಳಗಳು ಈ ಹೆಣ್ಣು ಮಕ್ಕಳನ್ನ ಇಟ್ಕೊಂಡೇ ಮಾಡಿರ್ತಾರೆ. ನೀವು ಯಾವುದೇ ಗಾದೆ ಮಾತುಗಳನ್ನ ನೋಡ್ಕೊಳ್ಳಿ ಅಥವಾ ಯಾವುದೇ ಒಂದು ಕೆಟ್ಟ ಮಾತುಗಳನ್ನ ನೋಡಿ, ಹೆಣ್ಣು ಮಕ್ಕಳನ್ನ ಆಧರಿಸಿಯೇ ಅವೆಲ್ಲ ರಚನೆ ಆಗಿರ್ತವೆ. ಆದ್ರೆ ಅದರಲ್ಲಿ ನನಗೆ ಒಂದೇ ಒಂದು ಗಾದೆ ಮಾತು ನನಗೆ ಬಹಳ ಇಷ್ಟ.
ದೊಡ್ಡವರು ಹಿರಿಯರು ಹೇಳಿದಾರೆ ಅಂತ ಹೇಳ್ತಾ ಇದ್ದೀನಿ. ತೊಟ್ಟಿಲ ತೂಗುವ ಕೈ ಜಗವ ತೂಗದೆ. ನಾವು ರೆಡಿ ಇದ್ದೀವಿ ಜಗವನ್ನ ಬೆಳಗಿಸೋದಕ್ಕೆ. ಸೊ ಈ ಜಗತ್ತನ್ನ ಮುನ್ನಡೆಸೋದಕ್ಕೆ ನಾವು ರೆಡಿ ಆಗಿದ್ದೀವಿ. ಏನು, ನಾನು ಯಾವಾಗ ಒಂದು 8ನೇ ಕ್ಲಾಸಲ್ಲಿ ಇದ್ದಾಗ ನಮ್ಮ ಟೀಚರ್ ನನಗೆ ಪಾಠ ಮಾಡಿದ್ರು, ಭಾರತ ದೇಶವನ್ನ ಮುಂದುವರಿಯುತ್ತಿರುವ ರಾಷ್ಟ್ರ ಅಂತ ಕರಿತೀವಿ. ಇವತ್ತು ನಾನು ಲೆಕ್ಚರರ್ ಆಗಿದ್ದೀನಿ, ನನ್ನ ಮಕ್ಳಿಗೆ ನಾನು ಅದೇ ಟೀಚ್ ಮಾಡ್ತೇನೆ. ಭಾರತ ದೇಶವನ್ನ ಮುಂದುವರಿಯುತ್ತಿರುವ ರಾಷ್ಟ್ರಗಳಂತ ಕರಿತಾ ಇದೀವಿ ನಾವು. ಸೊ ಯಾವತ್ತು ಡೆವಲಪಿಂಗ್ ಕಂಟ್ರಿ ಅಂತ ನಾವು ಕರಿತೀವಿ, ಡೆವಲಪ್ಡ್ ಕಂಟ್ರಿ ಅಂತ ಮೀನ್ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ನಾವು ಕರಿತೀವಿ. ಅಂದ್ರೆ ನೀವು ಮಹಿಳೆಯರಿಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲಾ ರಂಗದಲ್ಲೂ ಕೂಡ ಸಮಾನವಾದಂತಹ ಹಕ್ಕುಗಳನ್ನ ಕೊಟ್ಟಾಗ ಈ ದೇಶ ಡೆಫಿನೆಟ್ಲಿ ಮುಂದುವರಿಯುತ್ತೆ. ನೀವೆಲ್ಲಿವರೆಗೂ ಕೂಡ ಮಹಿಳೆ ಮನೆಗೆ ಸೀಮಿತ, ಅವಳು ಏನ್ ಮಕ್ಕಳನ್ನ ಹೆರುವ ಯಂತ್ರ ಅಂತ ನೋಡ್ಕೊಂಡಿರ್ತೀರೋ ಅಲ್ಲಿವರೆಗೂ ಕೂಡ ಇದು ಸಾಧ್ಯ ಇಲ್ಲ. ಅಂಡ್ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಬಗ್ಗೆ ಹೇಳ್ಬೇಕಾದ್ರೆ, and first time I am seeing more than Muslim ladies. ನನಗೆ ಮೊದಲನೇ ಬಾರಿಗೆ ನನಗೆ ನನ್ನ ಕ್ಲಾಸಲ್ಲಿ ಮುಸ್ಲಿಂ ಹೆಣ್ಮಕ್ಳು ತುಂಬಾ ಜನ ಇದ್ರೆ ನನ್ಗೆ ಖುಷಿ, ಬರ್ತಾ ಇದ್ದಾರೆ ಹೆಣ್ಮಕ್ಳು ಓದ್ಲಿಕ್ಕೆ ಅಂತ. ದಯವಿಟ್ಟು ಅದರ ಸಂಖ್ಯೆಯನ್ನ ಇನ್ನಷ್ಟು ಹೆಚ್ಚು ಮಾಡಿ. ಆ ಹೆಚ್ಚು ಮಾಡೋದು ಎಲ್ಲಿವರೆಗೂ ಅಂದ್ರೆ ಬರೀ ಎಜುಕೇಶನ್ ತಗೊಳ್ಳೋದಕ್ಕೆ ಮಾತ್ರ ಅಲ್ಲ, ಅವರನ್ನ ಸರ್ಕಾರಿ ಹುದ್ದೆಗಳಿಗೆ ಕಳಿಸಿ ಅವರನ್ನ ಈ ದೇಶದ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅಲಂಕರಿಸುವ ರೀತಿ ಅಲ್ಲಿವರೆಗೂ ಕೂಡ ನೀವೆಲ್ಲ ತಗೊಂಡೋಗ್ಬೇಕಾಗಿರೋ ಜವಾಬ್ದಾರಿ ನಿಮ್ದು ನಮ್ದು ಎಲ್ಲರದು ಸೇರಿಸಿದೆ. ಸೊ ದಯವಿಟ್ಟು ಮಕ್ಕಳನ್ನ ಓದಿಸಿ, ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣವನ್ನ ಕೊಡಿ. ಆ ಶಿಕ್ಷಣವೇ ಅವರ ಜೀವನವನ್ನ ರೂಪಿಸುತ್ತೆ, ಆ ಶಿಕ್ಷಣ ನಿಮ್ಮ ಕುಟುಂಬವನ್ನ ರೂಪಿಸುತ್ತೆ, ಆ ಶಿಕ್ಷಣ ಈ ದೇಶವನ್ನ ರೂಪಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಹೇಳೋದಿಷ್ಟೇ, ನನಗೆ ಇಲ್ಲಿ ಒಂದು ಟಾಪಿಕ್ ಬಹಳ ಇಷ್ಟ ಆಯ್ತು, ಹೆಣ್ಣು ಮಕ್ಕಳ ರಕ್ಷಣೆ ಅದು ಸಾಮಾಜಿಕ ಹೊಣೆಗಾರಿಕೆ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಎಕ್ಸಾಂಪಲ್ ಎಲ್ಲ ಒಂದ್ ಹತ್ರ ಹೆಣ್ಮಕ್ಳಿಗೆ ಏನೋ ಒಂದು ಸಮಸ್ಯೆ ಆದಾಗ ಅದ್ ನಮ್ಮ ಮನೇಲಿ ಆಗಿಲ್ಲ, ಅವ್ರಿಗೆ ನಮಗ್ ಸಂಬಂಧಪಟ್ಟಿಲ್ಲ, ನಾವ್ ಯಾಕೆ ಅದಕ್ಕೆ ರೆಸ್ಪಾಂಡ್ ಆಗ್ಬೇಕು ಅನ್ನೋ ಒಂದು ಇದ್ರಲ್ಲಿ ಇದೀವಿ. ಸೊ ಆ ಒಂದು ಮೈಂಡ್ ಸೆಟ್ ಅನ್ನ ದಯವಿಟ್ಟು ಬಿಡಿ. ಯಾವತ್ತು ನಾವಿಲ್ಲಿ ಬಂದಿರೋದು ನಾವು ಯಾರಾಗಿರ್ಬೋದು, ನಮ್ಮಲ್ಲಿ ಜಾತಿ ಧರ್ಮ ಭೇದಗಳು ಎಷ್ಟೇ ಇರಲಿ, ಬಟ್ ನಾವಿಲ್ಲಿ ಸೇರಿರ್ತಕ್ಕಂಥದ್ದು ವಿಮೆನ್, ಹೆಣ್ಣು ಅನ್ನೋ ಒಂದು ಇದರಲ್ಲಿ. ಸೊ ಆ ಒಂದು ರೀತಿಯಲ್ಲಿ ನಾವು ನಾಳೆ ಯಾವುದೇ ಹೆಣ್ಮಗುಗೆ ಅನ್ಯಾಯ ಆದಾಗ ಅದ್ರ ವಿರುದ್ಧ ಪ್ರತಿಭಟಿಸುವ ಎಲ್ಲಾ ಮನಸ್ಸುಗಳಾಗಿ ನಾವು ನಿಲ್ಲೋಣ. ಅದ್ರ ಜೊತೆಗೆ ಇನ್ನು ಈ ದೇಶದ ಬಗ್ಗೆ, ಈ ದೇಶದಲ್ಲಿರ್ತಕ್ಕಂತಹ ಸರ್ಕಾರಗಳ ಬಗ್ಗೆ ಈಗಾಗಲೇ ಬಹಳಷ್ಟು ಮಾತಾಡಿದ್ದಾರೆ. ನಮ್ಮ ದೇಶದಲ್ಲಿ ವೇದಿಕೆಗಳ ಮೇಲೆ ಮಾತ್ರ ಮಾತಾಡ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಎಲ್ಲಿ ಬೇಟಿ ಬಚಾವೋ ಎಲ್ಲಿ ಬೇಟಿ ಪಡಾವೋ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಮಣಿಪುರದಲ್ಲಿ ಹೆಣ್ಣು ಮಗಳ ಮರ್ಮಾಂಗಕ್ಕೆ ಕೈ ಹಾಕಿ ಎಳ್ಕೊ ಬರ್ತಾರೆ ಬೀದಿಯಲ್ಲಿ, ಬಾಯಿ ಬಿಚ್ಚಲಿಲ್ಲ. ಇವತ್ತಿಗೂ ನನಗೆ ಕಣ್ಣು ಚುರುಕ್ ಅನ್ನುತ್ತೆ. ಆಸಿಫಾ ಎನ್ನುವ ಹೆಣ್ಣು ಪುಟ್ಟ ಮಗುವನ್ನ 4 ದಿನಗಳ ಕಾಲ ಅತ್ಯಾಚಾರ ಮಾಡ್ತಾರೆ, ಬಾಯಿ ಬಿಚ್ಚಲಿಲ್ಲ. ದಾನಮ್ಮಲನ್ನ ಅತ್ಯಾಚಾರ ಮಾಡಿ ಹೀನಾಯವಾಗಿ ಕೊಂದು ಹಾಕ್ತಾರೆ, ಬಾಯಿ ಬಿಚ್ಚಲಿಲ್ಲ. ಆದ್ರೂ ಕೂಡ ಎಲೆಕ್ಷನ್ ಬಂದ ತಕ್ಷಣ ನಾವು ಬರ್ತೀವಿ, ಎಲೆಕ್ಷನ್ ಬಂದ ತಕ್ಷಣ ಬರ್ತೀವಿ. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ ದಲಿತರು ಮತ್ತು ಮುಸಲ್ಮಾನರು ಅತಂತ್ರವಾಗಿದ್ದೀರಿ, ನಾವು ನೀವು ಅತಂತ್ರರಾಗಿದ್ದೀವಿ. ನಮ್ಮನ್ನ ಬರೀ ವೋಟ್ ಬ್ಯಾಂಕ್ಗೆ ಬಳಸ್ಕೊಂತಿದ್ದಾರೆ. ನಮ್ಮಲ್ಲಿ ಅಷ್ಟೋ ಇಷ್ಟೋ ಜನ ಓದವರು, ರಾಜಕೀಯವಾಗಿ ಹೋದವರು ಗುಲಾಮ್ಗರಾಗಿದ್ದಾರೆ. ಇವತ್ತು ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಶಕ್ತಿಯನ್ನ ಪಡಿಬೇಕಾದ್ರೆ, ಅಧಿಕಾರಗಳನ್ನ ಪಡಿಬೇಕಾದ್ರೆ ನಾವು ಹೋಗ್ಬೇಕು ಆ ಪ್ಲೇಸ್ಗೆ. ಇವತ್ತು ಸೆಷನ್ ಅಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಒಂದು ಹೆಣ್ಮಗುಗೆ ಒಂದು ಅತ್ಯಾಚಾರ ಆದಾಗ, ಏನೋ ಒಂದು ಅನ್ಯಾಯ ಆದಾಗ ಯಾವ ಹೆಣ್ಮಕ್ಳು ಸೆಷನ್ ಅಲ್ಲಿ ಬಾಯಿ ಬಿಡಲ್ಲ. ಯಾಕಂದ್ರೆ ಆ ನೋವಿನ ಅರಿವೇ ಅವ್ರಿಗೆ ಇಲ್ವಲ್ಲ, ಅವ್ರು ಸೇಫ್ಟಿ ಝೋನ್ ಅಲ್ಲಿ ಇದಾರೆ. ನೀವು ದಿನನಿತ್ಯ ಬನ್ನಿ, ನಾನು ಹೇಳ್ತೀನಿ ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ, ಇವನ್ ನಾನೊಬ್ಬ ಲೆಕ್ಚರರ್, ಸೊ ನನ್ನ ಸ್ಟೂಡೆಂಟ್ಸ್ ನನ್ಗೆ ಹೇಳ್ತಾರೆ, ಮೇಡಮ್ ಬಸ್ಸಲ್ಲಿ ಯಾರೋ ಒಬ್ರು ಇಲ್ಲಿ ಟಚ್ ಮಾಡಿದ್ರು, ಮೇಡಮ್ ಬಸ್ಸಲ್ಲಿ ಯಾರೋ ಒಬ್ರು ನಮ್ಗೆ ಹೀಗ್ ಮಾಡಿದ್ರು. ಆ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ಅವರು ಶಿಕ್ಷಣದಿಂದ ಹಿಂದೆ ಉಳಿತಾರೆ. ಮನೆಗಳಲ್ಲಿ ಹೇಳಿದ್ರೆ ಕಳ್ಸಲ್ಲ, ಇನ್ನ ಅವ್ರಿಗೆ ಎದುರಾಕೊಳ್ಳೋ ಶಕ್ತಿ ಇರಲ್ಲ, ಆ ಹಿಂಸೆಯನ್ನ ತಡ್ಕೊಂಡು ಹಂಗೆ ಇರ್ತಾರೆ. ಸೊ ಆಗಿದ್ದಾಗ ಏನ್ ಮಾಡೋದು ನಾವು? ಸೊ ನಮ್ಮಂತವ್ರು, ನೀವು ನಾವು ನಮ್ಮಂತವ್ರು ಅನುಭವಿಸಿರ್ತಕ್ಕಂಥ ನೋವುಗಳಂತಿರೋರು ಸೆಷನ್ ಒಳಗಡೆ ಹೋದ್ರೆ ನಮಗ್ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ನಾವು ಜಾರಿ ಮಾಡ್ಕೊಂತೀವಿ, ನಮಗ್ ಬೇಕಾಗಿರ್ತಕ್ಕಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾವು ತರ್ತೀವಿ. ಅಲ್ಲಿವರೆಗೂ ಕೂಡ ನಮ್ಮ ಕೈಯಲ್ಲಿ ಹೀಗೆ ಮಾತಾಡ್ಕೊಂಡೇ ಇರ್ಬೇಕು. ಸೊ ಈ ದೇಶದಲ್ಲಿ ನಾವು ಹೆಣ್ಮಕ್ಳು ದಯವಿಟ್ಟು ಇವತ್ತೇನ್ ನೀವು ಇಲ್ಲಿ ಇಷ್ಟು ಜನ ಸೇರಿದ್ದೀರಿ, ಇದೇ ರೀತಿ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಹೊರಗಡೆ ಬರ್ಬೇಕಾಗಿದೆ. ನಮ್ಮ ಹಕ್ಕುಗಳನ್ನ ನಮ್ಗೆ ಈಗಾಗ್ಲೇ ಬಹಳಷ್ಟು ಸಮಾಜ ಸುಧಾರಕರು ಹಾದಿಯನ್ನ ಹಾಕೊಟ್ಟಿದ್ದಾರೆ. ನೀವು ಯಾವ ರೀತಿ ಹೋರಾಟ ಮಾಡ್ಬೇಕಂತ ಹಾಕೊಟ್ಟಿದ್ದಾರೆ, ಹೇಗೆ ನಿಮ್ಮ ಹಕ್ಕುಗಳನ್ನ ಪಡ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ. ಇನ್ಯಾರು ಬಂದು ನಮಗೋಸ್ಕರ ಹೋರಾಡಲ್ಲ, ನಮಗೋಸ್ಕರ ನಾವೇ ಹೋರಾಡ್ಬೇಕಾಗಿದೆ, ನಾವೇ ಎದುರು ನಿಲ್ಬೇಕಾಗಿದೆ. ಈ ದೇಶದಲ್ಲಿ ನಾವೇನು ನಾವೇನು ಅನ್ನೋದಲ್ಲ, ನಮ್ಮ ಅಸ್ತಿತ್ವದ ದಂಗೆಗಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ, ನಮ್ಮ ಇರುವಿಕೆಗಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ನೀವು ಅಲ್ಲಿರ್ಬೇಕಾದವರು, ನೀವು ಇಲ್ಲಿರ್ಬೇಕಾದವರು, ಆ ಮಾತನ್ನ ಬದಲಿಸಿ ನಾವು ಹೌದು ನಾವು ಇಲ್ಲೇ ಇರ್ಬೇಕಾದವರನ್ನ ಮಾತನ್ನ ಹೇಳ್ಬೇಕಾಗಿದೆ. ಸೊ ಈ ರೀತಿ ನಾವು ನಮ್ಮ ಒಂದು ಇರುವಿಕೆಯನ್ನ ನಾವು ಪ್ರಚುರ ಪಡಿಸ್ಕೋಬೇಕಾಗಿದೆ. ಅದೇ ರೀತಿ ಮೀಸಲಾತಿ, ಈ ಮೀಸಲಾತಿ ಬಗ್ಗೆ ಮಾತಾಡೋರೇ ಇಲ್ಲ. ಸೊ ಇವತ್ತಿಗೂ ಕೂಡ 50% ರಿಸರ್ವೇಶನ್ ಎಲ್ಲೂ ಸಹ ಇಲ್ಲ. ಈ ಮೀಸಲಾತಿ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ನಾವು ಎಲೆಕ್ಷನ್ಸ್ಗೆ ಕಂಟೆಕ್ಟ್ ಮಾಡಬೇಕಾಗಿದೆ. ಸೊ ಎಲೆಕ್ಷನ್ ಅಲ್ಲಿ ನೀವು ಬರ್ಬೇಕಾಗಿದೆ, ಎಲೆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡಬೇಕಾಗಿದೆ. ದಯವಿಟ್ಟು ಮಹಿಳೆಯರು ಎಲ್ಲರೂ ಕೂಡ ಅಷ್ಟೇ, ನೀವು ಎಲ್ಲ ರಾಜಕೀಯ ಒಂದು ಇದರಲ್ಲಿ ನೀವು ಬರಬೇಕು. ನೀವು ಯಾವತ್ತು ರಾಜಕೀಯದಲ್ಲಿ ಬರ್ತಿರೋ ಆವತ್ತೇ ಈ ದೇಶದಲ್ಲಿ ನಮಗ್ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ನಾವು ತರ್ತೀವಿ. ಸಾಮಾಜಿಕವಾಗಿ ಕೂಡ ಅಷ್ಟೇ ನಾವು ಮುಂದೆ ಬರಲೇಬೇಕಾಗಿದೆ. ಅದ್ರ ಜೊತೆಗೆ ನಾವೊಂದು ಮಾತು ಹೇಳ್ತೀನಿ, ಏನಂದ್ರೆ ಈ ದೇಶದಲ್ಲಿ ಅತ್ಯಾಚಾರಗಳಾದಾಗೆಲ್ಲ ಮೊದಲು ಇವನ್ ನಾನಾಗಿ ಹೆಣ್ಣಾಗಿರ್ಬೋದು, ನೀವಾಗಿರ್ಬೋದು, ಈ ನ್ಯೂ ಮೀಡಿಯಾಗಳಲ್ಲಿ ಕುತ್ಕೊಂಡು ಮಾತಾಡ್ತಾರಲ್ಲ, ಮತ್ತೆ ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡ್ತಾರಲ್ಲ, ಇದನ್ನ ಮೊದಲು ನಾವು ನಿಲ್ಲಿಸಬೇಕು. ಆಸ್ ಎ ಲೇಡೀಸ್, ನಾವೊಬ್ಬ ಮಹಿಳೆಯರಾಗಿ ನಾವು ಇದನ್ನ ಮಾತಾಡೋದನ್ನ ನಿಲ್ಲಿಸಬೇಕು. ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದಾಗ ಆಕೆ ಧರಿಸಿರ್ತಕ್ಕಂಥ ಬಟ್ಟೆ ಚೆನ್ನಾಗಿರ್ಲಿಲ್ಲ, ಆ ಕಡೆ ಅವಳ ನಡವಳಿಕೆ ಚೆನ್ನಾಗಿರ್ಲಿಲ್ಲ, ಇದನ್ನ ಮೊದಲು ನಾವು ಮಾತಾಡೋದನ್ನ ನಿಲ್ಲಿಸಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಯಾವುದೇ ಬಟ್ಟೆಯನ್ನ ಅಥವಾ ಇನ್ನೊಂದನ್ನ ಆಧರಿಸಿ ಅಲ್ಲ. ಯಾಕಂದ್ರೆ ಇವತ್ತು ಅತ್ಯಾಚಾರಗಳು ಬಹಳ 10 ನಿಮಿಷಕ್ಕೆ ಒಂದು ಅಂತ ಆಗ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಪೂರ್ತಿ ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗಿದೆ. ಯಾಕಂದ್ರೆ ಇವತ್ತು ನೀವು ನಾವು ಯಾರು ಕೂಡ ಅಣ್ಣನ್ ತಮ್ಮಂದ್ರ ಜೊತೆ ಕೂತ್ಕೊಂಡು ನೋಡೋಂಥ ಸೀರಿಯಲ್ ನಮ್ಮಲ್ಲಿಲ್ಲ, ಮೂವೀಸ್ ನಮ್ಮಲ್ಲಿಲ್ಲ, ಒಂದು ನ್ಯೂಸ್ ನಮ್ಮಲ್ಲಿಲ್ಲ. ಸೊ ಎಲ್ಲವೂ ಕೂಡ ಮಕ್ಕಳನ್ನ ಹಾಳು ಮಾಡೋಂಥ ನ್ಯೂಸ್ ಇದೆ. ದಯವಿಟ್ಟು ನಿಮ್ಮ ಎಲ್ಲಾ ಮಕ್ಕಳನ್ನ ಮೊಬೈಲ್ಗಳಿಂದ, ನ್ಯೂಸ್ ಚಾನೆಲ್ಗಳಿಂದ, ಸೀರಿಯಲ್ ಮೂವಿಗಳಿಂದ ಆದಷ್ಟು ದೂರ ಇಡಿ. ಅವ್ರಿಗೆ ಅದರ ಅವಶ್ಯಕತೆ ಇಲ್ಲ. ನೀವು ಎಷ್ಟು ಅವರನ್ನ ಮೊಬೈಲ್ಗಳ ಕರ್ಕೊಂಡು ಹೋಗ್ತೀರಾ ಅಷ್ಟು ಮಕ್ಕಳು ಹಾಳಾಗ್ತಾ ಇದ್ದಾರೆ. ಸೊ ನಿಮ್ಮ ಎಲ್ಲಾ ಮಕ್ಕಳನ್ನ ಮೊದಲು, ಯಾಕಂದ್ರೆ ನಾನು ಬಹಳಷ್ಟು ಕಡೆ ನೋಡಿದೀನಿ, ಪಂಚರ್ ಹಾಕೋರು ಚಿಕನ್ ಕಟ್ ಮಾಡೋರು, ಪಂಚರ್ ಹಾಕೋರು ಚಿಕನ್ ಕಟ್ ಮಾಡೋರಲ್ಲ. ಈ ದೇಶದ ಇತಿಹಾಸದಲ್ಲಿ ಆಕಾಶಕ್ಕೆ ರಾಕೆಟ್ ಓಡಿಸಿರೋ ಇತಿಹಾಸ ಇದೆ ನಮ್ದು ಅಲ್ವಾ? ಸೊ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ನಾವು. ಅದನ್ನ ಬಿಟ್ಬಿಟ್ಟು ಯಾರೋ ಏನೋ ಹೇಳ್ತಾರಂತಲ್ಲ. ದಯವಿಟ್ಟು ನಿಮ್ಮ ಎಲ್ಲಾ ಮಕ್ಕಳನ್ನ ಶಿಕ್ಷಿತರನ್ನಾಗಿ ಮಾಡಿ. ಅಂಡ್ ಮಹಿಳೆಯರು ನೀವು ಮುಂದೆ ಬರ್ಬೇಕಾಗಿದೆ, ನೀವು ರಾಜಕೀಯ ಹಕ್ಕುಗಳನ್ನ ಪಡಿಬೇಕಾಗಿದೆ. ಎಲ್ಲೋ ಮೂಲೆ ಗುಂಪಾಗಿ ಇರಬೇಡಿ. ಅಂಡ್ ನಿಮ್ಮ ಸಹೋದರರು ಕೂಡ ನಾನು ಅದನ್ನೇ ಹೇಳ್ತೀನಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ದಯವಿಟ್ಟು ಎಜುಕೇಶನ್ ಅನ್ನ ಮಾಡಿಸಿ ಮೊದಲು. Give to education, first education ಬೇಕು, ಶಿಕ್ಷಣ ಬೇಕು. ಆ ಶಿಕ್ಷಣ ಇದ್ದಾಗ ನೀವೇನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ. ಅಂಡ್ ಈ ವ್ಯವಸ್ಥೆಯನ್ನ ನಾವು ಸರಿಪಡಿಸಬೇಕಾಗಿದೆ. ಇವತ್ತು ನಾವೇನಿದೀವಿ, ನಾವೇನ್ ಸ್ಟ್ರಗಲ್ ಮಾಡ್ತಾ ಇದೀವಿ, ನಮ್ಮ ಮುಂದಿನ ಪೀಳಿಗೆ ನಮ್ಮ ಹೆಣ್ಮಕ್ಳು ಅದನ್ನ ಸ್ಟ್ರಗಲ್ ಮಾಡಬಾರ್ದು. ಸೊ ಹೆಣ್ಮಕ್ಳು ಎಲ್ಲೇ ಹೋದ್ರು ಕೂಡ ಧೈರ್ಯವಾಗಿ, ಗಾಂಧೀಜಿ ಹೇಳ್ಬಿಟ್ಟು ಹೋಗ್ಬಿಟ್ರು, ಹೆಣ್ಮಕ್ಳು 12 ಗಂಟೆ ರಾತ್ರಿಯಲ್ಲಿ ಓಡ್ಬೇಕು. 12 ಗಂಟೆ ರಾತ್ರಿಯಲ್ಲ ಸ್ವಾಮಿ, ನಾವು 12 ಗಂಟೆ ಅಪರ ಮಧ್ಯಾಹ್ನದಲ್ಲಿ ಓಡಕ್ ಆಗ್ತಾ ಇಲ್ಲ. ಆ ಲೆವೆಲ್ಗಿದೆ ನಮ್ಗೆ ಹಿಂಸಾಚಾರ. ಸೊ ಆ ಲೆವೆಲ್ಗೆ ನಮ್ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಅಂಡ್ ಈ ದೇಶದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಏನಂದ್ರೆ, ಕಾನೂನುಗಳು ಬಹಳ ಚೆನ್ನಾಗಿದ್ದಾವೆ. ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಕಾನೂನು ಬಹಳ ಚೆನ್ನಾಗಿದೆ. ಆದರೆ ಆ ಕಾನೂನನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡುವಂತಹ ಸರ್ಕಾರಗಳು ನಮ್ಮಲ್ಲಿಲ್ಲ, ಇಲ್ಲ. ಅಂತಹ ಸರ್ಕಾರಗಳನ್ನ ನಾವು ರೂಪಿಸಬೇಕಾಗಿದೆ, ಅಂತಹ ಜನಪ್ರತಿನಿಧಿಗಳು ನಾವಾಗಬೇಕಾಗಿದೆ. ಸೊ ಆದ್ರಿಂದ ನಮ್ಮ ಮುಖ್ಯ ಅಧಿಕಾರ ಅಥವಾ ನಮ್ಮ ಮುಖ್ಯ ಗುರಿ ಏನು ಅಂದ್ರೆ, ಈ ದೇಶದಲ್ಲಿರ್ತಕ್ಕಂತಹ ರಾಜಕೀಯ ಅಧಿಕಾರವನ್ನ ಪಡಿಬೇಕು ನಾವು, ಈ ದೇಶದಲ್ಲಿರ್ತಕ್ಕಂತಹ ಸಾಮಾಜಿಕ ಅಧಿಕಾರಗಳನ್ನ ಪಡಿಬೇಕು. ಅದೇ ರೀತಿ ಆರ್ಥಿಕವಾಗಿ ಸಬಲರಾಗ್ಬೇಕು ನಾವು ಮೊದಲು. ಆರ್ಥಿಕವಾಗಿ ಸಬಲರಾದಾಗ ಈ ಎರಡೂ ಅಧಿಕಾರಗಳನ್ನ ನಾವು ಪಡಿಬೋದು ಅಂತ ಹೇಳ್ತಾ ಇದ್ದೀನಿ. ಅಂಡ್ thank you. ನಿಮ್ಮ ಏನ್ ಹೇಳೋದು, ನಿಮ್ಮ ಆತಿಥ್ಯ ಆಗಿರಬಹುದು ಅಥವಾ ವಿಮೆನ್ ಇಂಡಿಯಾ ಏನಿದು ಹೊಸ ಒಂದು ರಿಯಲಿ ನನ್ಗೆ ಬಹಳ ಖುಷಿ ಆಯ್ತು ಅದನ್ನ ಕೇಳಿದಾಗ. ಕ್ಯಾಂಡಲ್ ಮೂವ್ಮೆಂಟ್ ಆಗಿರ್ಬೋದು, ಸೈಲೆಂಟ್ ಮೂವ್ಮೆಂಟ್ ಆಗಿರ್ಬೋದು, ಇದನ್ನೆಲ್ಲ ಮಾಡಿದ್ದೀರಾ. ಸೊ ಇದು ಹೀಗೆ ನಿಮ್ಮ ಹೋರಾಟ ಮುಂದುವರಿಯಲಿ. ಇದ್ರ ಜೊತೆ ನಾವು ಯಾವಾಗ್ಲೂ ಇರ್ತೀವಿ. ಮಹಿಳೆಯರ ನೋವುಗಳ ಬಗ್ಗೆ ನಾವ್ ಹೇಳೋದಲ್ಲ. ಆಮೇಲೆ ಒಂದ್ ವಿಷಯ, I think ಇಲ್ಲಿ ಪೊಲೀಸ್ ಅವ್ರು ಏನಾದ್ರು ಇದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನನ್ನೊಂದು ಕರೆ ಏನಂದ್ರೆ, ಒಂದು ಹೆಣ್ಮಗು ನೊಂದು ಬಂದಾಗ, ಯಾಕಂದ್ರೆ ಬಹಳ ಜನ ಹತ್ರ ನಾನು ಕೇಳಿದ್ದೀನಿ, ಒಂದು ಹೆಣ್ಮಕ್ಳು ಏನಾದ್ರು ನೊಂದು ನಿಮ್ಮ ಪೊಲೀಸ್ ಸ್ಟೇಷನ್ ವರ್ಗೂ ಬಂದಿದ್ದಾರೆ ಅಂದ್ರೆ, ಹೆಣ್ಮಕ್ಳಿಗೆ ಬಹಳ ನೋವಾದ್ರೆ ಹೋಗೋದು ಅಮ್ಮನ ಮನೆಗೆ. ಅಲ್ಲಿ ಹೋಗ್ತೀರಾ, ನಿಮ್ಮ ಹತ್ರ ಬರ್ತಾರೆ ಅಂದ್ರೆ ನೀವ್ ನ್ಯಾಯ ಕೊಡಿಸ್ತೀರಾ ಅಂತ ಅರ್ಥ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ. ಆಗ ಬಂದಾಗ ದಯವಿಟ್ಟು ಹೆಣ್ಮಕ್ಳನ್ನ ಸೌಜನ್ಯದಿಂದ, ನಿಮಗೆ ನೈತಿಕತೆ ಅನ್ನೋದೊಂದಿರುತ್ತೆ, ಸೌಜನ್ಯದಿಂದ ಹೆಣ್ಮಕ್ಳನ್ನ ಸ್ಟೇಷನ್ ಒಳಗಡೆ ಕೂರಿಸಿ ಅವ್ರಿಗೆ ಮರ್ಯಾದೆ ಕೊಟ್ಟು ಅವ್ರ ಕೈಯಲ್ಲಿ ಕಂಪ್ಲೇಂಟ್ ಆ ಟೈಮಲ್ಲಿ ಸಿಚುವೇಶನ್ ಅಲ್ಲಿ ಬರೆಯಕ್ಕಾಗದೆ ಇದ್ದಾಗ ದಯವಿಟ್ಟು ನೀವೇ ಬರೀರಿ, ನಿಮ್ಮಲ್ಲಿ ಇದ್ದಾರೆ ಬರೀರಿ, ನೀವೇ ಬರೀರಿ, ಕಂಪ್ಲೇಂಟ್ ಬರೀರಿ. ಕಂಪ್ಲೇಂಟ್ ಬರೆದು ಆ ಹೆಣ್ಮಕ್ಳ ಕಷ್ಟ ಏನಂತ ತಿಳ್ಕೊಳ್ಳಿ ಮೊದಲು. ಅಂಡ್ ಏಕವಚನದಲ್ಲಿ ದಯವಿಟ್ಟು ಹೆಣ್ಮಕ್ಳನ್ನ ಮಾತಾಡೋದು ಬಿಡಿ, ಹೆಣ್ಮಕ್ಳನ್ನ ಗೌರವಿಸಿ, ಮೊದಲು ಹೆಣ್ಮಕ್ಳನ್ನ ಗೌರವಿಸಿ. ನಾವಷ್ಟು ಕೀಳಲ್ಲ, ನಾವಷ್ಟು ಕೀಳಲ್ಲ. ಹೆಣ್ಮಕ್ಳನ್ನ ದಯವಿಟ್ಟು ಗೌರವಿಸಿ, ಅದು ಯಾರೇ ಆಗಿರ್ಬೋದು. ಹೆಣ್ಣನ್ನ ಮೊದಲು ಕೀಳಾಗಿ ನೋಡೋದನ್ನ ಬಿಡಿ. ಅವಳೇನು, ಅವಳ ಎಷ್ಟಂದ್ರೂ ಬೀಳ್ಸ್ಕೊಂಡಿರ್ತಾಳೆ, ಅವಳೇನು ಎಷ್ಟಂದ್ರೂ ಕೂಡ ಸುಮ್ಮನೆ ಇರ್ತಾಳೆ, ಅದು ಮುಗಿದೋಗಿರ್ತಕ್ಕಂಥ ಕಾಲ. ಯಾವತ್ತು ನೀವು ನಮಗೆ ಸಮಾನವಾದ ಗೌರವನ ಕೊಡ್ತಿರೋ, ಸಮಾನವಾದ ಅವಕಾಶಗಳನ್ನ ಕೊಡ್ತಿರೋ, ನಾವು ನಿಮ್ಮನ್ನ ಹಾಗೆ ನೋಡ್ಕೊಂತೀವಿ. ಸೊ ನಮ್ಮನ್ನ ನೀವು ಯಾವತ್ತು ಕೀಳಾಗಿ ನೋಡ್ತೀವೋ ಆವತ್ತೇ ನೀವು ನಮ್ಮಲ್ಲಿರ್ತಕ್ಕಂತಹ ಕಾಳಿಯನ್ನು ಕೂಡ ನೋಡ್ತೀರಿ ನೀವು. ಸೊ ಹಾಗಂತ ಹೇಳ್ತಾ ಇದ್ದೀನಿ. ಅಂಡ್ ನಮ್ಮೆಲ್ಲರ ಜವಾಬ್ದಾರಿ ಕೂಡ ದಯವಿಟ್ಟು ಎಲ್ಲೇ ಕೂಡ ಆದ್ರೂ ನಾನು ಒಂದು ಸ್ಮಾಲ್ ಇನ್ಸಿಡೆಂಟ್ ಹೇಳ್ತೀನಿ. ಒಂದು 1 ಮಂತ್ ಬ್ಯಾಕ್ ನಾನು ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಇದ್ದಾಗ ಯಾರೋ ಒಬ್ರು ಸುಮ್ಮನೆ ಹಿಂಗೆ ಟಚ್ ಮಾಡ್ಕೊಂಡು ಹೋಗ್ಬಿಟ್ರು. ಅಂಡ್ ನಾನು ಹೋಗಿ ಅವನ್ನ ಕ್ಯಾಚ್ ಮಾಡಿ ಹಿಡಿದು ಹೊಡಿತಾ ಇದ್ದೀನಿ. ನನ್ನ ಪಕ್ಕದಲ್ಲಿ ಎಲ್ಲ ತುಂಬಾ ಜನ, ಬಹಳ ಜನ ಗಂಡಸರು ನೋಡ್ಕೊಂಡೇ ಇದ್ರು. ಯಾರು ಕೂಡ ಹೊಡಿಯಕ್ ಬರ್ಲಿಲ್ಲ. ನಾನು ಒಬ್ಳೇ ಭಯ, ಬ್ಯಾಗ್ ಬುಕ್ಸು ಎಲ್ಲ ಇಟ್ಕೊಂಡು ನಾನೇ ಹೊಡಿತಾ ಇದ್ದೀನಿ, ಯಾಕೋ ಹಿಂಗ್ ಮಾಡಿದೆ ಅಂತ. ಬಟ್ ಯಾರು ಬರ್ಲಿಲ್ಲ. ಯಾಕಂದ್ರೆ ನಮ್ಗೆ ಯಾಕೆ ಬಂತು, ಅಯ್ಯೋ ಅವ್ರು ಯಾರು ಹೊಡ್ಕೊಂತ ಇದ್ರೆ. ಇದನ್ನ ಬಿಟ್ಬಿಡಿ. ಒಂದು ಹೆಣ್ಮಗುಗೆ ಇವನ್ ನೀವು ನೈಟ್ ಟೈಮ್ ಆಗಿರ್ಬೋದು, ಡೇ ಟೈಮ್ ಆಗಿರ್ಬೋದು, ಯಾರಾದ್ರೂ ಡ್ರಿಂಕ್ ಮಾಡಿ ಇಲ್ಲಾಂದ್ರೆ ಆ ಹುಡುಗಿ ಹತ್ರ ಬ್ಯಾಡ್ ಆಗಿ ಏನಾದ್ರೂ ಬಿಹೇವ್ ಮಾಡ್ತಾ ಇದ್ರೆ ಆ ಹೆಣ್ಮಗುನ ನಿಮ್ ಪಕ್ಕದಲ್ಲಿ ಕರ್ಸ್ಕೊಳ್ಳಿ. ಇಲ್ಲ ಅವನ್ಗೊಂದ್ ಎರಡು ಡೇಟ್ ಹಾಕಿ. ಯಾಕಂದ್ರೆ ಕಾನೂನು 24 ಗಂಟೆ ನಮ್ಮ ಪಕ್ಕದಲ್ಲಿ ಇಲ್ಲ. ನನಗೆ ದಾನಮ್ಮಳ ಹತ್ಯೆ ಆದಾಗ ನನಗೆ ಇನ್ನೂ ನೆನಪಿದೆ, ನನ್ನ ಜಿಲ್ಲೆಯ ಚಿಂತಕರಾದಂತಹ ಕೋಟಿಗನಲ್ಲಿ ರಾಮಯ್ಯ ಒಂದು ಮಾತು ಹೇಳ್ತಾರೆ, ನೀವು ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ, ಇಲ್ಲ ನಮ್ಗೆ ತುಪಾಕಿ ಕೊಡಿ. ಅವ್ರು ಹೇಳಿದ ಮಾತಿದ್ದು, ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ, ಇಲ್ಲಾಂದ್ರೆ ನೀವು ತುಪಾಕಿ ಕೊಡಿ. ರಕ್ಷಣೆ ಕೊಡಕ್ ಆಗ್ತಾ ಇಲ್ಲ, ಅತ್ಯಾಚಾರಗಳು ಕಂಟಿನ್ಯೂಸ್ ಆಗಿ ಆಗ್ತಾನೆ ಇದ್ದಾವೆ. Justice for, justice for, justice for, name change ಆಗ್ತಾ ಇದೆ, ಜಸ್ಟಿಸ್ ಕೇಳಿ ಚೇಂಜ್ ಆಗ್ತಾನೆ ಇಲ್ಲ. ಯಾಕಂದ್ರೆ ಕಾನೂನನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡ್ತಾ ಇಲ್ಲ. ಇವತ್ತು ಅತ್ಯಾಚಾರ ಮಾಡ್ತಾರೆ, 3 ತಿಂಗಳು ಹೋಗಿ ಬೇಲ್ ತಗೊಬಂದು ರಾಜಾರೋಷವಾಗಿ ತಿರುಗ್ತಾರೆ. ಆ ರಾಜಾರೋಷವಾಗಿ ಬಂದವರ ಭಾರತದ ಮಾತೆಯ ಜೆಂಡಾಗಳನ್ನ ಇಟ್ಕೊಂಡು ಜೈಕಾರಗಳಿಗೂ ಹೋಗುವಂತ ದೇಶ ಯಾವ್ದಾದ್ರು ಅದು ನನ್ನ ದೇಶ. ಸೊ ಎಲ್ಲಿ ಬೆಲೆ ಇದೆ ಹೆಣ್ಮಕ್ಳಿಗೆ ಈ ದೇಶದಲ್ಲಿ? ಜನಪ್ರತಿನಿಧಿಗಳಿಗೆ ಇದ್ರ ಅವಶ್ಯಕತೆ ಬೇಕಾಗಿಲ್ಲ, ಅವ್ರಿಗೆ ಬೇಕಾದ್ರೆ ಅಧಿಕಾರ ಸಿಕ್ಕಾಗಿದೆ. ಈ ದೇಶದ ಹೆಣ್ಮಕ್ಳ ಬಗ್ಗೆ ಬೇಕಾಗಿಲ್ಲ ಅವ್ರಿಗೆ. ಈಗಲೇ ಈ ದೇಶದಲ್ಲಿ ಡೌರಿ ಸಿಸ್ಟಮ್ ಇದೆ, ವರದಕ್ಷಿಣೆ ಕಿರುಕುಳ ಇದೆ, ಬಾಲ್ಯ ವಿವಾಹಗಳು ನಡೀತಾ ಇದಾವೆ. ಎರಡನೇ ಪ್ಲೇಸ್ ಅಲ್ಲಿ ಇದೀವಿ ನಾವು Karnataka ದಲ್ಲಿ. ಅತಿ ಹೆಚ್ಚು ಅತ್ಯಾಚಾರಗಳಾಗ್ತಾ ಇರೋ ಪ್ಲೇಸ್ ಅಲ್ಲಿ ಎರಡನೇ ಪ್ಲೇಸ್ ಅಲ್ಲಿ ಇದೀವಿ. ಅಪ್ರಾಪ್ತ ಹೆಣ್ಮಕ್ಳಿಗೆ ಮದುವೆಗಳಾಗ್ತಾ ಇದಾವೆ, ಅಪ್ರಾಪ್ತ ಹೆಣ್ಮಕ್ಳು ಗರ್ಭಿಣಿಯರಾಗ್ತಾ ಇದಾರೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ. ನಿನ್ನೆ ಒಂದು ನೋಟಿಸ್ ನೋಡಿದೆ ನಾನು, ಕೆಳವರ್ಗದ ಜಾತಿಗಳು ಯಾರಿದೋ ಆ ಎಲ್ಲಾ ಜಾತಿಯ ಮಕ್ಕಳು, ಹಿಂದುಳಿದ ಮಕ್ಕಳು ಕೂಡ ಪೌಷ್ಟಿಕವಾಗಿ ಹಿಂದುಳಿದಿದ್ದಾರೆ. ಅದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂತಹ ಮೌಢ್ಯ. ಮೌಢ್ಯವನ್ನ ಬಿಟ್ಟು ನಾವು ಹೊರಗಡೆ ಬರ್ಬೇಕಾಗಿದೆ. ಸೊ ಈ ಎಲ್ಲದರ ಮೂಲಕ ಕೂಡ ನಾವು ಒಂದು ಹೆಜ್ಜೆಯನ್ನ ಇವಾಗ ಏನ್ ನೀವು ಹಾಕಿದ್ರ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಅಂತ, ದಯವಿಟ್ಟು ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮೆಲ್ಲರ ಜೊತೆ ಕೂಡ ನಾವು ಇರ್ತೀವಿ ಅಂತ ಹೇಳ್ತಾ ಇದೀವಿ. Thank you. Jai Bhim.